Shivamogga taluk Sogane ಗ್ರಾಮದ ಸರ್ವೆ ನಂಬರ್ 156ರ ಪ್ರದೇಶದಲ್ಲಿ ಸೂಡಾ ಲೇಔಟ್ ನಿರ್ಮಿಸುವ ಕುರಿತು ರೈತರೊಂದಿಗೆ ಚರ್ಚಿಸಲು ಸೂಡಾ ಕಚೇರಿ ಸಭಾಂಗಣದಲ್ಲಿ ಏರ್ಪಡಿಸಲಾಗಿದ್ದ ಸಭೆಯ ಅಧ್ಯಕ್ಷತೆಯನ್ನ H.S.Sundaresh ಅವರು ವಹಿಸಿದ್ದರು. ಸೋಗಾನೆಯಲ್ಲಿ ಸೂಡಾ ವತಿಯಿಂದ ಅಭಿವೃದ್ಧಿಪಡಿಸಲು ಉದ್ದೇಶಿಸಿರುವ ಲೇಔಟ್ ಕುರಿತು ರೈತರಲ್ಲಿ ತಪ್ಪು ತಿಳುವಳಿಕೆ ನಿವಾರಣೆಯಾಗಬೇಕು. ಅಲ್ಲಿ ಯಾವುದೇ ಬಗರ್ ಹುಕುಂ ರೈತರನ್ನು ಒಕ್ಕಲೆಬ್ಬಿಸುವುದಿಲ್ಲ ಎಂದು ತಿಳಿಸಿದರು.
ಯಾಕೆಂದ್ರೆ ಅಲ್ಲಿ ನೀವು ಸಿಟಿ ಬಂದು ಇಲ್ಲಿ ಈಗ
ಸೈಟ್ ಅಪ್ರೂವ್ ಮಾಡೋ ವಿಚಾರದಲ್ಲಿ ಕೂಡ ತಪ್ಪು ಅಕ್ರಮ ಮಾಡ್ಕೊಂಡು ಲೆಕ್ಕಾಚಾರದಲ್ಲಿ ಇದ್ದಾರೆ ಅನ್ನೋ ಒಂದು ವಿಚಾರ ನಮ್ಮ ಗಮನಕ್ಕೆ ಬಂತು. ಹಾಗಾಗಿ ಈ ವಿಚಾರ ತಿಳ್ಕೊಂಡು
40-60 ಏನ್ ಮಾಡ್ತಿದ್ದೀರಾ, ಆ ತರ ಮಾಡಿ ನಮಗೆ ಕೊಡಿ.
ಬಿಡಿ,
ಒಂದ್ ನಿಮಿಷ ಇರು.
ಅನ್ಮಾಡ ಅವರವರ ಅಭಿಪ್ರಾಯ ಹೇಳಿ ಮಂಡನೆ ಮಾಡಲಿ ಬಿಡ್ರಿ, ತಪ್ಪೇನಿಲ್ಲ ಅದರಲ್ಲಿ.
ನೀವು ಆಯ್ತು ಸುಮ್ಮನೆ
ಈ ತರ ಹೇಳ್ತಾರೆ. ಮಾತಾಡಿ.
ಕೋರ್ಟ್ ಆದೇಶ ಪ್ರಕಾರ ನಾಳೆ ಮತ್ತು ಕೋರ್ಟಿಗೆ ಹೋಗ್ತಾರೆ. ನೀವು ಸುಮ್ಮನೆ ಗುಡ್ಡಕ್ಕೂ ಮಣ್ಣು ಹೊತ್ತಂಗೆ ಆಗ್ತೀವಿ. ಸೋಡಾದವ್ರು ಬಂದಲ್ಲಿ ಕೆಲಸ ಆಗಲ್ಲ, ಉಪಯೋಗಕ್ಕೆ ಬರಲ್ಲ.
ಪೂರ್ವಜರ ಕಾಲದಿಂದ ಅಲ್ಲಿ ವ್ಯವಸಾಯ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತೇನು ನಿನ್ನೆ ಮೊನ್ನೆ ಮಾಡಿದ್ದಲ್ಲ. ಅಧಿಕಾರಿಗಳು ಇವತ್ತಿರ್ತಾರೆ, ನಾಳೆ ಹೋಗ್ತಾರೆ. ರಾಜಕಾರಣಿಗಳು ಇವತ್ತಿರ್ತಾರೆ, ನಾಳೆ ಹೋಗ್ತಾರೆ. ಆದ್ರೆ ರೈತ ತಿನ್ನೋ ಅನ್ನ ಹೇಳಿದ್ರು ನಮ್ಮ ಸ್ನೇಹಿತರು ಕೃಷ್ಣಪ್ಪರು ಹೇಳಿದ್ರು, ಎಲ್ಲ ಹೇಳಿದ್ರು, ತಿನ್ನೋ ಅನ್ನನ ಬೆಳೀತಾ ಇಲ್ಲ. ಇವತ್ತು ನಿಮ್ಮನೇಲೇ ಯೋಚನೆ ಮಾಡ್ರಿ, ಇವತ್ತು ಅಕ್ಕಿಗೆ ಬರಗಾಲ ಬರ್ತಾ
ಉಳಿದಂತ ಜಮೀನಿಗೆ ನೀವು ಹಕ್ಕುಪತ್ರ ಕೊಡಬೇಕು ಅಂತ ಹೇಳಿದ್ವಿ, ಅದೇ ಕೊಡಲಿಲ್ಲ. ನಾವು ಕೋರ್ಟು ಕಚೇರಿ ಹೋಗಿ ಹಕ್ಕುಪತ್ರ ತಗೊಂಡಿರೋದಂತ ಉದಾಹರಣೆಗಳಿದಾವೆ. ನಾವು ನಮ್ಮ ಶಾಸಕರ ಅಧ್ಯಕ್ಷತೆಯಲ್ಲಿ ಸುಮಾರು ಹಕ್ಕುಪತ್ರ ತಗೊಂಡಿದ್ದೀವಿ. ಆದರೆ ಇದು ಉದ್ದೇಶಪೂರ್ವಕವಾಗಿ ಕೊಟ್ಟಿರಲಿಲ್ಲ. ಆದರೆ ನ್ಯಾಯಾಲಯದ ಸಹ ಆದೇಶ ಇದೆ.
ತಂಡವರದ ಜಿಲ್ಲಾಧ್ಯಕ್ಷನ ಕೆಲಸ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನೀವು ನಗರ ಅಭಿವೃದ್ಧಿ ಪ್ರಾಧಿಕಾರದವರು ಮನವಿ ಒಂದು, ನೀವು ನಗರ ಏನು ಅಭಿವೃದ್ಧಿ ಮಾಡೋದು ನಮಗೆ ತಕರಾರಿಲ್ಲ, ನಾವು ರೈತರ ಪರವಾಗಿ ಬಂದಿರೋದು. ಈ ಸರ್ವೆ.